ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಒಂದು ಹೊಸ ಮನೆಯ ಯಾವಾಗಲೂ ಜಸ್ಟ್ ವಿಡಿಯೋ ಮಾಡಿ ವಾಯ್ಸ್ ಕೊಡ್ತಾ ಇದ್ದೆ, ನಾನೇ ಬಂದು ತೋರಿಸಿದ್ದೇನೆ ಎಲ್ಲ, ನಾನು ಬಂದಿದ್ದೇನೆ ಎಲ್ಲ. ಸೊ ಈಗ ಆಲ್ಮೋಸ್ಟ್ ಮುಗ್ದಂಗೆ ಆಗೈತಿ, ಅಂದ್ರೆ ಪೇಂಟಿಂಗ್ ಐತಿ ಇನ್ನು. ಸೊ ಇವತ್ತು ನಮ್ಮ ಮನೆ ಕಡೆ ಬಂದೇನಿ, ಏನು ಎಷ್ಟೆಲ್ಲ ಕೆಲಸ ಆಗೈತಿ, ಯಾವ ರೀತಿ ರೆಡಿ ಆಗೈತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ನೀವು ಕೂಡ ನೋಡ್ರಿ ಹೆಂಗಾಗೈತಿ ನನಗೆ ತಿಳಿಸ್ರಿ ಸ್ನೇಹಿತರೆ. ಈಗ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ ಸ್ನೇಹಿತರೆ. ನಾನು ಬಾತ್ರೂಮಿಂದನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇದು ಬಂದ್ಬಿಟ್ಟು ಬಾತ್ರೂಮ. ಸೊ ಈ ಥರ ಬಂದೈತಿ, ಈ ಥರದ ಟೈಲ್ಸ್ ಹಾಕಿದ್ದೈತಿ. ಹಾಗೆ ಇಲ್ಲಿ ನೀವು ಶವರ್ ಅಟ್ಯಾಚ್ ಮಾಡ್ಕೋಬೋದು ನೋಡ್ರಿ. ಈ ಥರ ಎಲ್ಲ ಬರ್ತೈತಿ. ಮತ್ತು ಈ ಸೈಡ ಸೋಲಾರ್ ಪಾಯಿಂಟ್ ನೋಡ್ರಿ, ಇಲ್ಲಿ ನೀವು ಗೀಜರ್ ಗೀಜರ್ ಹಾಕ್ಕೋಬೋದು. ಇಲ್ಲೇ ಗೀಸರ್ಗೂ ಬಿಡಿಸಿದ್ದೈತಿ. ಹಾಗೆ ನೀವು ಎಲೆಕ್ಟ್ರಿಕಲ್ ಏನಾರು ಗೀಸರ್ ತೊಗೊಂಡ್ರೆ ಅದ್ರದ್ದು ಐತಿ ಪಾಯಿಂಟ್, ಎಲ್ಲನೂ ನೋಡಿನ ಬಿಡಿಸಿದ್ದೈತಿ. ಮತ್ತು ಇದು ಶವರದ್ದು ಇಲ್ಲಿ ಬರ್ತೈತಿ. ಇದೊಂದು ವಿಂಡೋ ಐತಿ ಇಲ್ಲೇ. ಸೊ ಇದು ಸಂಪೂರ್ಣ ಕ್ಲೋಸ್ ಮಾಡ್ಬೇಕು ಅನ್ಕೊಂಡೇವಿ, ಯಾಕಂದ್ರೆ ಆ ಕಡೆ ಮನೆ ಐತಲ್ಲ ಹಿಂಗಾಗಿ. ಮತ್ತು ನಮ್ಗೆ ಸೋಪು, ಶಾಂಪೂ ಹಾಗೆ ಬಟ್ಟೆ ಎಲ್ಲ ಇಟ್ಕೊಳಕ್ಕೆ ಇದೊಂದು ಇಲ್ಲೇ ಸೆಲ್ಫ್ ಬಿಡಿಸೀವಿ ಬಾತ್ರೂಮ್ನ್ಯಾಗ. ಸೊ ಈ ಥರ ಇಷ್ಟು ಬರ್ತೈತೆ ನೋಡ್ರಿ. ಇದೊಂದು ನಾರ್ಮಲ್ ಏನಂತೀರಿ ನೀವು, ಫೈಬರ್ ಡೋರ್ ಅಂತಾರೆ ಇವಕ್ಕೆ. ಭಾಳನ ಏನಂತೀರಿ ಸಿಂಪಲ್ ಆದ ಡೋರ್ ಅನ್ಬೋದು. ಸೊ ಇದೊಂದು ಡೋರ್ ಇಲ್ಲೇ ಕೊಟ್ಟಿದ್ದೈತಿ. ಒಟ್ಟಾರೆಯಾಗಿ ಬಾತ್ರೂಮ ಈ ಥರ ಕಾಣಿಸ್ತೈತಿ ನೋಡ್ರಿ. ಫ್ಲೋರಿಗೆಲ್ಲ ಈ ಥರ ಮಾಡಿಸಿದ್ದೈತಿ ಸ್ನೇಹಿತರೆ. ಇದು ಬಂದುಬಿಟ್ಟು ಬಾತ್ರೂಮ್ ನೋಡ್ರಿ. ಮತ್ತು ಅಲ್ಲಿಂದ ಇಲ್ಲೇ ಕೆಳಗಿಳಿಲಿಕ್ಕೆ ಒಂದು ಸ್ಟೆಪ್ ಕೂಡ ಮಾಡಿಸೀವಿ, ಭಾಳ ಎತ್ತರ ಆಕೈತೆ ಅಂತ ಹೇಳಿ. ಇಲ್ಲಿನೂ ಟಾಯ್ಲೆಟ್ ಮುಂದೆನೂ ಒಂದು ಸ್ಟೆಪ್ ಬಂದೈತಿ. ಸೊ ಇಲ್ಲೇ ನಾವು ಏನು ಮಾಡೀವಿ, ವಾಷಿಂಗ್ ಮಷಿನ್ಗೆ ಅಂತ ಇಲ್ಲಿ ಪಾಯಿಂಟ್ ಬಿಡಿಸೀವಿ, ನೋಡೋಣ ಏನಾಗುತ್ತೆ. ಇದು ಕೂಡ ಫ್ಲೋರ್ ಸೇಮ್, ಬಾತ್ರೂಮಿಗೆ ಏನು ಹಾಕೀವಿ ಅದೇ ಫ್ಲೋರ ಇಲ್ಲಿ ಕೊಟ್ಟಿವಿ ಜಾರ್ಲಾರ್ದಂಗೆ. ಮತ್ತು ಕೆಳಗಡೆ ಈ ಥರ ಒಂಥರ ಡಾರ್ಕ್ ಒಳಗೆ grey dark grey and white combination ಒಳಗೆ ಟೈಲ್ಸ್ ಕೊಟ್ಟಿದ್ದೈತಿ. ಇಲ್ಲಿ ಬರ್ತೈತಿ ಕಮೋಡ್. ಸೊ ಇಲ್ಲಿ ನಲ್ಲಿ ಮೇಲೆಲ್ಲ ವೈಟ್ ಅದಾವೆ ಟೈಲ್ಸ್. ಸೊ ಇಲ್ಲೊಂದು ಏನೈತಿ, ಇದೊಂಥರ ವೆಂಟಿಲೇಟರ್ ಟೈಪ್, ವೆಂಟಿಲೇಟರ್ ವಿಂಡೋ ಅಂತಾರಲ್ಲ ಆ ಥರ ಬಿಡಿಸಿದ್ದೈತಿ. ಗ್ಲಾಸ್ ಕೂಡಿಸ್ಬೇಕಿನ್ನ ಅದಕ್ಕೆ. ಸೊ ಈ ಥರ ನೋಡ್ರಿ.
ಇಲ್ಲೇ ಲೈಟದ್ದು ಇದು ಬರ್ತೈತಿ ಇಲ್ಲಿ ಹೋಲ್ಡರ್, ಸೊ ಇಲ್ಲೇ ಬರ್ತೈತಿ. ಆಮ್ಯಾಗ ಇಲ್ಲೇ ಇದು ಕ್ಲೀನಿಂಗದ್ದು ಎಲ್ಲ ಇಡೋಕೆ ಹಾರ್ಪಿಕ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಇಡ್ಲಿಕ್ಕೆ ಇಲ್ಲೊಂದು ಕಾರ್ನರಿಗೆ ಸ್ಮಾಲ್ ಸೆಲ್ಫ್ ಮಾಡಿಸೀವಿ. ಟಾಯ್ಲೆಟ್ ಕ್ಲೀನರ್ಸ್ ಅದ್ರವೆಲ್ಲ ಒಟ್ಟು ಇಡಲಿಕ್ಕೆ ಒಂದು ಇರಲಿ ಅಂತ. ಇಲ್ಲಾಂದರೆ ಯಾವಾಗಾದರೂ ಏನಾಗುತ್ತೆ, ಒಂದೊಂದು ಸಲ ಕರೆಂಟ್ ಹೋಗಿರ್ತೈತೆ, ಸೊ ಬ್ಯಾಟ್ರಿ ಗಿಟ್ರಿ ಸ್ಟ್ಯಾಂಡ್ ಮಾಡೋಕ್ಕೂ ಬೇಕಾಗ್ತೈತಿ, ಇರಲಿ ಅಂತ. ಮಲ್ಟಿಪರ್ಪಸ್ ಒಂಥರ ಸೆಲ್ಫ್ ಅನ್ಬೋದು, ಈ ಸ್ಮಾಲ್ ಕಾರ್ನರ್ ಸೆಲ್ಫ್ ಇದೊಂದು ಮಾಡ್ಸೀವಿ ನೋಡ್ರಿ ಇಲ್ಲೇ. ಮತ್ತು ಇದಕ್ಕೂ ಕೂಡ ಸ್ಮಾ ಸಿಂಪಲ್ ಆದ ಒಂದು ಫೈಬರ್ ಡೋರ್ನ ಮಾಡಿಸಿದ್ದೈತಿ. ಈ ಥರ ಬರ್ತೈತೆ ನೋಡ್ರಿ. ಇದು ಟಾಯ್ಲೆಟು ಎರಡು ಸೇಮ್ ಸೈಜಲ್ಲೇ ಆಗ್ಯಾವ. ಟಾಯ್ಲೆಟ್ ಸ್ವಲ್ಪ ಸಣ್ಣದಾಗಿದ್ರು ನಡೀತಿತ್ತು, ಬಟ್ ಸೈಜ್ ಸೇಮ್ ತೊಗೊಂಡ್ಬಿಟ್ಟಾರ ಆವಾಗ ಕಟ್ಟು ಮುಂದೆ, ಹಿಂಗಾಗಿ ಸೇಮ್ ಆಗೈತೆ ನೋಡ್ರಿ ಇದು. ಇದು ಪಾಯಿಂಟ್ ಹೇಳಿದೆ ನಿಮಗೆ, ವಾಷಿಂಗ್ ಮಷಿನ್ಗೆ ಇಲ್ಲೇ ಆ ಥರ ಅಂತ ಇಲ್ಲೇ ಹೋಗ್ಲಿಕ್ಕೆ ಇಲ್ಲೇ ಕೊಡ್ಬೇಕಂತ ಹೇಳಿ ಇಲ್ಲಿ ಮಾಡಿಸಿದ್ದೈತಿ. ಬಟ್ ಸ್ಪೇಸ್ ನೋಡ್ಬೇಕೇನಾಗತ್ತಂತ. ಸೊ ಇದೊಂದು ಡೋರ್ ಐತಿ, ನಿಮ್ಗೆ ಗೊತ್ತೈತಿ, ಇದು ಹೋಗೈತಿ ಡೋರ್, ಚೇಂಜ್ ಮಾಡಿಸ್ಬೇಕು. ಬೇರೆ ಡೋರ್ ತಂದೆ ನಾನಲ್ಲೇ, ಅದನ್ನಿಲ್ಲೇ ಹಚ್ಚಿಸ್ಬೇಕು. ಎಂಡಿಂಗ್ ಮಾಡೋಣ ಅನ್ನಕತ್ತಾರ, ಪೇಂಟಿಂಗ್ ಎಲ್ಲ ಮುಗಿದ್ಮ್ಯಾಗ ಡೋರ್ ತೆಗೆದು ಡೋರ್ ಹಚ್ಚಿಸು ಅನ್ನಕತ್ತಾರ, ಹಿಂಗಾಗಿ ಬಿಟ್ಟೀನಿ. ಮತ್ತು ಅಲ್ಲಿ ಮ್ಯಾಲೆ ಸಿಕ್ಕಾಪಟ್ಟಿ ಸ್ಟೋರೇಜ್ ನಮಗೆ ಏನಾದರೂ ಇಟ್ಕೊಳ್ಬೋದು, ಬೇಡಾಗಿದ್ದ ಐಟಮ್ಸ್ ಎಲ್ಲ ಸಿಕ್ಕಾಪಟ್ಟಿ ಜಾಗ ಐತಿ, ನೋಡ್ತಾ ಇರ್ಬೋದು ನೀವು ಆ ಥರ. ಅದು ಒಂದು ವೆಂಟಿಲೇಟರ್ ಬರುತ್ತೆ ಸ್ನೇಹಿತರೆ, ಮೇಲೆ ವೆಂಟಿಲೇಟರ್ ಅದ, ವಿಂಡೋ ಅಲ್ಲ ವೆಂಟಿಲೇಟರ್, ಸ್ವಲ್ಪ ಬೆಳಕಿಗೆ ಸಲುವಾಗಿ ಬಿಟ್ಟಿವಿ ಅದನ್ನು. ಮತ್ತು ಈ ರೂಮಲ್ಲೇ ಇದೆ ಆ್ಯಕ್ಚುಲಿ ಬೆಡ್ರೂಮ್ ಮಾಡ್ಕೋಬೇಕು ಸಿಂಪಲ್ಲಾಗಿ. ಅಂದ್ರೆ ಇದೆಲ್ಲ ಒಂಥರ ಏನಂದ್ರೆ ಪ್ಲ್ಯಾನ್ ಹಾಕಿದ್ದ ಬೇರೆ ಐತಿ. ಇದು ಒಂದು ಗುಂಟೆ ಜಾಗ ಅಂತಾರಲ್ಲ, ಫುಲ್ ಒಂದು ದೊಡ್ಡ ಪ್ಲಾಟ್ ಇದೆ, ಅದು ಪ್ಲ್ಯಾನ್ ಹಾಕಿದ್ದ ಬೇರೆ ಇತ್ತು. ಬಟ್ ಈಗ ನಮ್ಮ ಅನುಕೂಲಕ್ಕೆ ನಾವು ಎಷ್ಟು ಬೇಕಷ್ಟೇ ಮಾಡ್ಕೊಂಡಿದ್ದೀವಿ. ಇದು ಒಂದು ಬೆಡ್ರೂಮನ, ಸೊ ಕವರ್ ಆಗಬೇಕಾಗಿತ್ತಿದ್ದು, ಬಟ್ ಈಗ ನಾ ಇರೋ ಸಲುವಾಗಿ ಇದನ್ನು ಕವರ್ ಮಾಡಿಲ್ಲ, ಇದನ್ನು ಓಪನ್ ಆಗಿ ಬಿಟ್ಕೊಂಡಿದ್ದೀನಿ ನಾನಿಲ್ಲೇ. ಆ್ಯಕ್ಚುಲಿ ಇಲ್ಲೊಂದು ಗೋಡೆ ಬರೋದು ಇದು ಮಧ್ಯೆ, ಇದು ಪ್ಯಾಸೇಜ್ ಟೈಪ್ ಬರ್ತಿತ್ತು. ಮತ್ತು ಇಲ್ಲೇ ಒಂದು ಡೋರ್ ಬರ್ತಿತ್ತು ಹಾಲಿಗೆ ಅಟ್ಯಾಚ್ ಆಗುವಂಗೆ. ಇದು ಬೆಡ್ರೂಮ್ ಆ್ಯಕ್ಚುಲಿ ಬೆಡ್ರೂಮ್ ಪ್ಲ್ಯಾನ್ ಪ್ರಕಾರ. ಈಗ ಸದ್ಯಕ್ಕೆ ನಾನು ಇದನ್ನು ಬೆಡ್ರೂಮ್ ಮಾಡ್ಕೋಬೇಕು. ಇಲ್ಲೇ ಪಲ್ಲಂಗ, ಕಾಟ ಪಲ್ಲಂಗ ಏನಂತೀರಿ ಅದೆಲ್ಲ ಹಾಕ್ಕೋಬೇಕು. ಸೊ ಇಲ್ಲೊಂದು ಸೆಲ್ಫ್, ಡೈಲಿ ವೇರ್ ಬಟ್ಟೆ ಗಿಟ್ಟೆ ಇಟ್ಕೊಳಕ್ಕೆ ಚಲೋ ಐತಿ. ಇದೊಂದು ಐತಿ. ಇಲ್ಲೇನೈತಿ ಫುಲ್ ಒಂಥರ ರ್ಯಾಕ್ ಮಾಡಿಸಿ ನಾನು, ಕಲ್ಲಿನ ರ್ಯಾಕ್. ಇನ್ ಫ್ಯೂಚರ್ ಇದನ್ನು ನಾ ಕಬರ್ಡು ಮಾಡ್ಕೋಬಹುದು. ಒಂದು ಸ್ವಲ್ಪ ಫ್ಲ ಏನಂತೀರಿ ನೀವು, ಕಟ್ಗಿದ ಡೋರೆಲ್ಲ ಮಾಡಿಸಿದ್ರೆ ಇದು ನನಗೆ ಕಬರ್ಡ್ ಕೂಡ ಆಗ್ತೈತಿ, ನನಗಿರಲಿ ಅಂಥೇಳಿ, ಸ್ಟೋರೇಜಿಗಿರಲಿ, ಹಾಸಿಗೆ ಪಾಸ್ಗೆ ಇಡ್ಲಿಕ್ಕೆ ಅಂಥೇಳಿ ಇದೊಂದು ಕಲ್ಲಿನ ರ್ಯಾಕ್ ಮಾಡ್ಕೊಂಡೀನಿ. ಸೊ ಇಷ್ಟಾಗೈತಿ. ಇದು ಗ್ರೇ ಕಲರ್ ಫ್ಲೋರಿಗೆಲ್ಲ ಗ್ರೇ ಕಲರ್ ಹಾಕಿದೈತಿ ಟೈಲ್ಸು. ಸೊ ಈ ಥರ ಐತೆ ನೋಡ್ರಿ ಇದು ರೂಮ್.
ಸೊ ಅದೊಂದು ಡೋರ್ ಹೊರಗಡೆ ಹೋಗಕ್ಕೆ ಬರ್ತೈತಿ. ಇದು ಬಾತ್ರೂಮು, ಇದು ಟಾಯ್ಲೆಟು. ಸೊ ಇಷ್ಟು ಸ್ಪೇಸಲ್ಲಿ ನಾನು ಪಲ್ಲಂಗ್ ಗಿಲ್ಲಂಗೆಲ್ಲ ಹಾಕ್ಕೋಬೋದು. ಇಲ್ಲಿ ಬಂದರೆ ಇದು ಅಡುಗೆ ಮನೆಗೆ ಬರುವಂಥ ಒಂದು ಬಾಗಿಲ. ದಾಟಿದ್ವಿ ಅಂದ್ರೆ ನಾವು ಅಡುಗೆ ಮನೆಗೆ ರೀಚ್ ಆಗ್ತೀವಿ. ಸೊ ಇದು ಅಡುಗೆ ಮನೆದು. ಇಲ್ಲಿ ಬರೋಕಂದ್ರೆ ಏನು ಬರ್ತೈತಪ್ಪ ಅಂದ್ರೆ ದೇವ್ರ ರೂಮು. ಇದಂತೂ ಭಾಳನ ಸಣ್ಣದಾಗೈತಿ ಹೇಳೇ ನಿಮಗೆ. ಬಟ್ ನಾವು ಸ್ಟೋರೇಜ್ ಸಲುವಾಗಿ ಮತ್ತು ಇಲ್ಲಿ ಒಂದು ಸೆಲ್ಫ್ ಬಿಡಿಸೀವಿ, ದೇವ್ರ ವಸ್ತುಗಳನ್ನೆಲ್ಲ ಇಡ್ಬೋದು ಹೀಗಾಗಿ. ಮತ್ತು ದೇವ್ರ ಜಗಲಿಗೆ ನೋಡ್ರಿ ಅವ್ವಾರ್ದ ಚಾಯ್ಸ್ ಇತ್ತು. ಸೊ ಇದು ಫುಲ್ ಅಂದ್ರೆ ಫುಲ್ ಒಂಥರ ಪಾರ್ವತಿ ಪರಮೇಶ್ವರ್ ಫ್ಯಾಮ್ಲಿ ಫೋಟೋನ ಇರಲಿ ಅಂದ್ರೆ ಅವ್ರು ಅದನ್ನು ಮಾಡಿಸಿದ್ದೈತಿ, ಚೆನ್ನಾಗಾಗೈತಿ. ಮತ್ತು ದೇವ್ರ ಕಟ್ಟಿ ಈ ಥರ ಡಬಲ್ ಮಾಡಿಸಿ ನಾನು. ಮೇಲೆ ದೇವ್ರು ಕೂಡ್ಸಿದ್ರು ಕೆಳಗಡೆ ನಾನು ನೈವೇದ್ಯ ಗಿವೇದ್ಯ ಇಟ್ಕೊಳ್ಬಹುದು ಅಂತ ಹೇಳಿ ಇಷ್ಟು ಮಾಡಿಸ್ಕೊಂಡಿನಿ. ಸೊ ಈ ಥರ ಸಿಂಪಲ್ಲಾಗಿ ಒಂದು ಸಣ್ಣದು ದೇವ್ರದ್ದು ಮನೆ ಸಪ್ರೇಟ್ ಆಗೈತೆ ನೋಡ್ರಿ. ಈ ಕಡೆ ಬಂದ್ರೆ ಫುಲ್ ಅಡುಗೆ ಮನೆ ಇದೆ. ಈ ಥರ ಫ್ಲೋರ್ ಈ ಥರ ಮಾಡ್ಸೀನಿ, ಟೈಲ್ಸ್ ಇದೆ ಆ್ಯಕ್ಚುಲಿ ಈ ಥರ ಡಿಸೈನ್ ಒಳಗೆ. ಮತ್ತು ಕೆಳಗಡೆ ನೋಡ್ರಿ ಕಟ್ಟಿಗೆಲ್ಲ ಆ ಥರ ಸ್ವಲ್ಪ ಎತ್ತರಕ್ಕೆ ಈಗೆಲ್ಲ ಇದೇ ಥರ ಮಾಡ್ತಾ ಇದ್ದಾರೆ, ನಾನು ಕೂಡ ಅದೇ ಥರ ಮಾಡ್ಸೀನಿ. ಈ ಕಡೆ ಅಷ್ಟೇ ಬಿಟ್ಟಾರೆ, ಯಾಕಂದರೆ ಇಲ್ಲಿ ಸಿಲಿಂಡ್ರ್ ಬರ್ತೈತಲ್ಲ, ಸೊ ಇಡ್ಲಿಕ್ಕೆ ಮಾಡಲಿಕ್ಕೆ ನಮಗೂ ಇದಾಗೋದಿಲ್ಲ ಅಂತ ಅದೊಂದು ಸ್ವಲ್ಪ ಬಿಡಿಸಿವಲ್ಲೇ ಇಷ್ಟು ಬರ್ತೈತಿ. ಕೆಳಗಡೆ ಈ ಥರ ಮಾಡ್ಯಾರ ನೋಡ್ರಿ, ಕಡಪ ಕಲ್ಲಿಂದನ ಡಿಸೈನ್ ಮಾಡಿ ಹಾಕ್ಯಾರ, ಈ ಥರ ಬರ್ತೈತಿ ನೋಡ್ರಿ. ಇದು ಮೇಲೆ ಸ್ಲ್ಯಾಬ್ ಬಂದುಬಿಟ್ರೆ ಇಲ್ಲಿ ಗ್ರಾನೈಟ್ ಹಾಕಿದ್ದೈತಿ. ಇದು ಗ್ರಾನೈಟದಂತೂ ನಿಮ್ಗೆ ಗೊತ್ತೇನೈತಿ. ಸೊ ಈ ಥರ ಆಗೈತಿ ಸಿಂಕು ಈ ಥರ. ಮತ್ತು ನಾನು ಕೆಳಗಡೆ ಸ್ವಲ್ಪ ಡಾರ್ಕ್ ಮಾಡ್ಸೀನಿ ಫಸ್ಟಿಗೆನ, ಭಾಳ ಹೊಲಸು ಕಾಣಬಾರ್ದು ಅಂಥೇಳಿ. ಮೇಲೆಲ್ಲ ವೈಟ ಬರ್ತಾವು. ಮತ್ತು ಇಲ್ಲಿ ಎರಡು ಸೆಲ್ಫ್ ಕೂಡ ಕೊಡಿಸ್ಕೊಂಡೀನಿ ನಾನು, ಏನಾರ ನಿಯರ್ ನಮ್ಗೆ ಏನು ಬೇಕು ಅದನ್ನ ಇಟ್ಕೊಳಕ್ಕೆ ಬರ್ತೈತಿ. ಸೊ ಇಲ್ಲಿ ಎರಡು ಸೆಲ್ಫ್ ಕೂಡ ಮಾಡಿಸ್ಕೊಂಡೀನಿ ನೋಡ್ರಿ. ಇದೊಂದು ಸ್ಮಾಲ್ ವಿಂಡೋ ಬರ್ತೈತಿ, ಅದೊಂದು ದೊಡ್ಡದು ಬಿಗ್ ಸೈಜ್ ವಿಂಡೋ ಬರ್ತೈತಿ. ಮತ್ತು ಈ ಸೈಡ್ ಏನೈತಪ್ಪ, ನಂದೊಂದು ಪಾತ್ರೆ ಸ್ಟ್ಯಾಂಡ್ ಐತಿ, ಅದನ್ನ ಇಲ್ಲಿ ನನಗೆ ಹಾಕೊಳಕ್ಕೆ ಬರ್ತೈತಿ. ಕುಡಿಯೋ ನೀರು ಅದ್ರ ಕೆಳಗೆ ತುಂಬಿಟ್ಕೊಳಕ್ಕೆ ಬರ್ತೈತಿ. ತಂಗಿ ಮನೆಯೊಳಗೆ ಹಂಗೆ ಐತಲ್ಲ ಹಂಗೆ ಸೇಮ್ ಆಗತ್ತಿದೆ. ಸೊ ಇದು ಬಂದು ಅಡುಗೆ ಮನೆ. ಇಲ್ಲೇ ಎಲ್ ಸೈಜ್ ಸಜ್ಜ ಬಂದೈತಿ, ಎಕ್ಸ್ಟ್ರಾ ಏನಾದರೂ ಥಿಂಗ್ಸ್ ಇದ್ದರೆ ಇಟ್ಕೊಳ್ಬೋದು. ದೇವ್ರ ಮನೆ ಮೇಲೆ ನೆಡಂಗಿಲ್ಲ, ಇಷ್ಟು ಇಟ್ಕೋಬೋದು. ಮತ್ತು ಇಲ್ಲೇ ನನಗೆ ದಿನಸಿ ಪನ್ಸಿ ಇಟ್ಕೊಳ್ಳಿಕ್ಕೆ ಇದೊಂದು ದೊಡ್ಡದು ಕಲ್ಲಿನ ರ್ಯಾಕು ಮಾಡಿಸ್ಕೊಂಡೀನಿ ನಾನಿಲ್ಲೇ. ನೀಟಾಗಿ ಎಲ್ಲ ಒಂದು ಸೆಟ್ ಆಗಿಬಿಡ್ತಾವೆ ಈ ಥರ ರ್ಯಾಕ್ಸ್ ಅದು ಆಮ್ಯಾಗೆಲ್ಲ ಇದ್ದು ಅಂದ್ರೆ, ಸೆಲ್ಫ್ ಗಿಲ್ಫ್ ಇದ್ದು ಅಂದ್ರೆ. ಮತ್ತು ಈ ಕಡೆ ಬಂದರೆ ನಾನು ಫ್ರಿಜ್ ಇಟ್ಕೊಳ್ಬೋದು ಇನ್ ಫ್ಯೂಚರ್ ಫ್ರಿಜ್ ತೊಗೊಂಡ್ರೆ. ಈಗಂತೂ ಏನೂ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಹತ್ರ ಮಿಕ್ಸಿನೂ ಇಲ್ಲ ಕರೆ ಹೇಳ್ಬೇಕಂದ್ರೆ. ಈಗ ನೋಡೋಣ ಇನ್ ಫ್ಯೂಚರ್ ಏನೇನಾಗತ್ತೋ, ತೊಗೊಂಡ್ರೆ ಇರಲಿ ಸ್ಪೇಸ್ ಅಂತ ಇದು ಬಿಡಿಸಿದ್ದೈತಿ ಫ್ರಿಜ್ಜಿಗೆ. ಇದು ಪೇಂಟ್ ಎಲ್ಲ ತಂದಿಟ್ಟೇವೆ ನೋಡ್ರಿ. ಪೇಂಟ್ ಸ್ಟಾರ್ಟ್ ಮಾಡ್ತಾರೆ, ಇವತ್ತು ಮಾಡ್ತಾರೋ ನಾಳೆ ಮಾಡ್ತಾರೋ ಗೊತ್ತಿಲ್ಲ, ಸ್ಟಾರ್ಟ್ ಮಾಡೋರು ಇದ್ದಾರೆ, ಇಲ್ಲಿ ಇಟ್ಟೀನಿ. ಮತ್ತು ಈ ಕಡೆ ಬಂದರೆ ಒಂದು ಸಿಂಪಲ್ಲಾಗಿ ಇಲ್ಲಿ ಒಂದು ಸೆಲ್ಫ್ ಬಿಡಿಸಿ ನಾನು. ಆ್ಯಕ್ಚುಲಿ ಇದು ಫ್ಯೂಚರ್ ಇಲ್ಲೊಂದು ಡೋರ್ ಹೋಗೋದಿದೆ, ಈಗ ಸದ್ಯಕ್ಕೆ ಸೆಲ್ಫ್ ಮಾಡ್ಕೊಂಡೀನಿ. ಈ ಥರ ಆಗೈತೆ ನೋಡ್ರಿ.
ಏನಾದರೂ ಇಟ್ಕೊಳ್ಬೋದು ಹೀಗಾಗಿ. ಮತ್ತು ಇಲ್ಲೊಂದು ಸ್ವಿಚ್ ಬೋರ್ಡ್ ಬಂದೈತಿ. ಇಲ್ಲಿ ಮ್ಯಾಲೆ ಒಂದು ಕಾರ್ನರ್ದು ನಾನು ಸೆಲ್ಫ್ ಹಾಕ್ಸ್ಕೊಂಡೀನಿ, ಕಾರ್ನರ್ ಸೆಲ್ಫ್ ಅಂತೀವಲ್ಲ ಆ ಥರ. ಇಫ್ ಏನಾರು ಮೊಬೈಲ್ ಚಾರ್ಜ್ ಗಿರ್ಜ್ ಹಾಕಿದ್ರೆ ನಾನು ಮೊಬೈಲ್ ಮ್ಯಾಲೆ ಇಡ್ಬೋದು, ಇಲ್ಲೇ ಪಿನ್ ಹಾಕ್ಬೋದು ಅಥವಾ ಪ್ಲಗ್ ಹಾಕ್ಬೋದು. ಇರಲಿ ಅಂತ ಇದೊಂದು ಹಾಕ್ರಿ ಕಾರ್ನರಿಂಗ್ ಮ್ಯಾಲತ್ತ ಅಂತ ಹೇಳಿ ಹಾಕ್ಸಿದ್ದೈತಿ. ಇಲ್ಲೊಂದು ಏನಾದರೂ ಇಟ್ಕೋಬೋದು ನಾವು ಸಿಂಪಲಾಗಿ ಯಾವುದಾದ್ರು ರ್ಯಾಕ್ ಇಟ್ಕೋಬೋದು, ಇಲ್ಲಾಂದ್ರೆ ಈರುಳ್ಳಿದದು ಸ್ಟ್ಯಾಂಡ್ ಬರ್ತಾವಲ್ಲ ಅದನ್ನು ಇಟ್ಕೊಳ್ಬೋದು, ಏನಾದರೂ ಯೂಸ್ ಮಾಡ್ಬೋದು. ನೋಡೋಣ, ಕಿಚನ್ ಆರ್ಗನೈಸೇಷನ್ ಒಳಗೆ ನಿಮಗೆಲ್ಲರಿಗೆ ಮುಂದೆ ಗೊತ್ತಾಗೇ ಆಗ್ತೈತಿ ನಾ ಈ ಮನೆಯೊಳಗೆ ಯಾವ್ಯಾವ ರೀತಿ ಸೆಟ್ ಮಾಡ್ಕೋತೀನಿ, ಯಾವ್ಯಾವ ರೀತಿ ಆರ್ಗನೈಸ್ ಮಾಡ್ಕೊಳ್ತೀನಿ ಅನ್ನೋದನ್ನು ನಿಮ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ನೀವು ಕೆಲವೊಂದು ಟಿಪ್ಸ್ ಅಥವಾ ಸಲಹೆಗಳನ್ನು ಕೊಡೋ ಕೊಡಿರಿ ಅಂತ, ಯಾವ ರೀತಿ ಅರೇಂಜ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೈತಂತ. ಇನ್ ಫ್ಯೂಚರ್ ಸಾಕಷ್ಟು ಒಳ್ಳೊಳ್ಳೆ ಬ್ಲಾಗ್ಸ್ ಎಲ್ಲ, ಇಂಟ್ರೆಸ್ಟಿಂಗ್ ಬ್ಲಾಗ್ಸ್ ಎಲ್ಲ ಬರೋ ಇದಾವೆ. ನನಗಿಂತ ನೀವೇ ಕಾತುರರಾಗಿರಿ ಈ ಹೊಸ ಮನೆಯೊಳಗೆ ಬ್ಲಾಗ್ಸ್ ನೋಡೋಕೆ. ಸೊ ಆದಷ್ಟು ಬೇಗ ಇನ್ನೊಂದು ತಿಂಗಳು <laughs> ವೇಟ್ ಮಾಡಿರಿ. ಸೊ ಇಷ್ಟು ಈ ಥರ ಅಡುಗೆ ಮನೆ ಕಾಣಿಸ್ತೈತೆ ನೋಡಿರಿ ಸ್ನೇಹಿತರೆ. ಇದು ಅಡುಗೆ ಮನೆ. ಅಡುಗೆ ಮನೆಯಿಂದ ಹಿಂಗೆ ಬಂದರೆ ಇದು ಮೇನ್ ಡೋರು. ಆ್ಯಕ್ಚುಲಿ ಇದು ನಮ್ಮ ಪ್ಲ್ಯಾನ್ ಪ್ರಕಾರ ಇದು ಮೇನ್ ಡೋರ್ ಅಲ್ಲ, ಇದು ಆ್ಯಕ್ಚುಲಿ ಇದೊಂದು ಬೆಡ್ರೂಮು. ಈಗ ಸದ್ಯಕ್ಕೆ ನಾ ಇದನ್ನು ಹಾಲ್ ಕಮ್ ಮೇನ್ ಡೋರು ಎಲ್ಲನೂ ಮಾಡ್ಕೊಂಡಿದ್ದೀನಿ. ಆದ್ರೆ ನಮ್ಮ ಒಂದು ಈ ಪ್ಲಿಂತ್ ಪ್ರಕಾರ ಇದಕ್ಕೆ ಫುಲ್ ಅಂದ್ರೆ ಫುಲ್ ಈ ಸೈಟಿಗೆ ಏನೈತಿ ಪ್ಲಿಂತ್ ಹಾಕಿದೈತಿ. ಮೂರು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ ಅಂಥೇಳಿ ಪ್ಲಿಂತ್ ಹಾಕಿದ್ದೈತಿ ಇದು. ಆದರೆ ನನಗೆ ಇಷ್ಟೂ ಕಟ್ಟಿಸ್ಕೊಳ್ಳೋಷ್ಟು ಶಕ್ತಿ ಇರಲಿಲ್ಲಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಇಷ್ಟ ಮಾಡ್ಕೊಂಡಿದ್ದೀನಿ. ನನಗೆ ಕಿಚನ್ ಬೇಕು, ಕಿಚನ್ ಪ್ಲೇಸಿಗೆ ಕಿಚನ ಇರಲಿ, ಮುಂದೂ ಚೇಂಜ್ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕೆ ಕಿಚನ್ನದ ಎದುರಿಗಿದ್ದನ್ನು ನಾನು ಇದೇನು ಮಾಡೀನಿ, ಬೆಡ್ರೂಮ್ ಇದ್ದಿದ್ದನ್ನು ಈಗ ಸದ್ಯಕ್ಕೆ ಹಾಲ್ ಮಾಡ್ಕೊಂಡಿದ್ದೀನಿ. ಹಾಲ್ ಎಲ್ಲಿ ಬರ್ತೈತಿ ಇನ್ ಫ್ಯೂಚರ್ ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಬಂದರೆ ಇದೊಂದು ದೊಡ್ಡದು ವಿಂಡೋ ಬರ್ತೈತಿ. ಇಲ್ಲೇ ಡೋರ್ ಹತ್ರ, ಮೇನ್ ಡೋರ್ ಹತ್ರ ಸಣ್ಣದು ವಿಂಡೋ ಬರ್ತೈತಿ. ಸೊ ಇಷ್ಟೊಂದು ಸ್ಪೇಸ್ ಇಲ್ಲಿ ಸಿಗ್ತೈತಿ ನನಗೆ. ಮತ್ತು ಇದೊಂದು ಇಲ್ಲೇ ಟಿ ವಿ ಯೂನಿಟ್ ಅನ್ಕೋರಿ, ಟಿ ವಿ ಕಾರ್ನರ್ ಅನ್ಕೋರಿ, ಏನಾರು ಅನ್ಕೋರಿ. ಸೊ ಇಲ್ಲಿ ಏನಾರ ಇನ್ ಫ್ಯೂಚರ್ ನನ್ನ ಹತ್ರ ಟಿ ವಿನೂ ಇಲ್ಲ, ಇನ್ ಫ್ಯೂಚರ್ ತೊಗೊಂಡೆ ಅಂದರೆ ನನ್ನ ಮೊದಲಿಂದ ಇತ್ತು, ಅದನ್ನು ಅಪ್ಪರ ಮನ್ಯಾಗ ಯೂಸ್ ಮಾಡಕತ್ತಾರೆ ಈಗ, ಅದನ್ನೇನು ತರೋದಿಲ್ಲ ನಾನು ಟಿ ವಿ. ನಾ ಏನಾರು ಬೇಕಂದ್ರೆ ಹೊಸದ ತೊಗೋಬೇಕಷ್ಟೆ. ನೋಡೋಣಂತ. ಇಲ್ಲಿ ಬಂದರೆ ಇಲ್ಲೇ ಟಿ ವಿ. ಸೊ ಕಾರ್ನರಿಗೆ ನಾನು ಇಲ್ಲಿ ಏನಾದರೂ ಇಡಲಿಕ್ಕೆ ಹೂವಿಂದ ಇವೆಲ್ಲ ವಾಸ್ಗೀಸ್ ಇಡ್ಬೋದು, ಡೆಕೋರೇಷನ್ಗೆ ಇರಲಿ ಅಂತ ಕಾರ್ನರಿಗೆ ಒಂದಿಷ್ಟು ಹಾಕಿಸ್ಕೊಂಡಿದ್ದೀನಿ ನೋಡಿರಿ. ಕಾರ್ನರ್ ಸೆಲ್ಫ್ ಇಲ್ಲಿ ಕೂಡ ಮಾಡಿಸ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಕಾಣ್ತ ಹೂವಿನ ಈ ಥರ. ಇಲ್ಲಿ ಒಂದು ಸೆಲ್ಫ್ ಐತಿ, ಆ್ಯಕ್ಚುಲಿ ಶೋಕೇಸ್ ಇದೆ, ಬಟ್ ಹೇಳಿದ್ನಲ್ಲ ಶೋಕೇಸ್ಗೆ ಅಂತ ಅವ್ರು ಬಿಟ್ಟಾರೆ. ಇದು ಇನ್ ಫ್ಯೂಚರ್ ಇದು ಬೆಡ್ರೂಮ್ ಅಲ್ಲ, ಹಿಂಗಾಗಿ ಇಲ್ಲಿ ನಾನು ಸೆಲ್ಫ್ ಮಾಡ್ಸೀನಿ. ಬೆಡ್ರೂಮ್ನಾಗ ಸೆಲ್ಫ್ ಇರಲೇಬೇಕು, ಎಷ್ಟಿದ್ರು ಕಡಿಮೆನ. ಬಟ್ ಈಗ ಡೆಕೋರೇಷನಿಗಂತ ಇಲ್ಲಿ ಕೂಡ ಸ್ವಲ್ಪ ಇಲ್ಲಿನೂ ಕೆಲವೊಂದು ಯಾವಾರ ಡೆಕೋರೇಷನ್ ಐಟಮ್ಸ್ ಇಡ್ಬೋದು, ಚೆನ್ನಾಗಿ ಕಾಣ್ತೈತಂತ ಕಾರ್ನರ್ದನ ರ್ಯಾಕ್ ಸೆಲ್ಫ್ ಮಾಡಿಸ್ಕೊಂಡಿದ್ದೀನಿ.
ಸೊ ಇದು ಹೊಸ ಡೋರ್, ಆ ಕಡೆ ಹಚ್ಚಕ್ಕೆ ಇದು ಹೊಸ ಡೋರ್ ನೋಡ್ರಿ. ಈಗ ಮೊನ್ನೆ ಮೊನ್ನೆ ತಂದೀನಿ. ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಬಿದ್ದೈತಿದೆ ಡೋರಿಗೆ. ಸ್ವಲ್ಪ ಒಳ್ಳೆ ಕ್ವಾಲಿಟಿದು ತೊಗೊಂಡು ಬಂದೀನಿ. ವಾಟರ್ ಪ್ರೂಫ್ ಮತ್ತು ಗಟ್ಟಿಮುಟ್ಟಂದು. ನಾನೊಂದು ಸಿಂಪಲನ್ನು ಹಚ್ಬೇಕಂತ ಮಾಡಿದ್ದೆ, ಆದರೆ ಒಳ್ಳೇದನ್ನು ಹಚ್ಚಿರಿ, ಗಟ್ಟಿಮುಟ್ಟದನ್ನು ಹಚ್ಚಿರಿ ಅಂತ ಹೇಳಿ ನನ್ನ ಸಬ್ಸ್ಕ್ರೈಬರ್ ಹೇಳಿದರು. ಹೀಗಾಗಿ ಈ ಒಂದು ಡೋರ್ನ ನಾನು ತಂದಿಟ್ಟೀನಿ. ಇನ್ನೂ ಫಿಕ್ಸ್ ಮಾಡಿಲ್ಲ, ಮಾಡಿಸ್ಬೇಕು. ಎಂಡಿಗೆ ಮಾಡಿಸೋಣ ಅನ್ನಕತ್ತಾರ, ಪೇಂಟಿಂಗ್ ಎಲ್ಲ ಮುಗಿದ ಮೇಲೆ. ಸೊ ಎಂಡಿಗೆ ಮಾಡಿಸಿ ಇದನ್ನು ಫಿಟ್ಟಿಂಗ್ ಮಾಡಿಸಿ ಇದನ್ನು ಡೋರು ಪಾಲಿಷ್ ಮಾಡಿಸ್ಬೇಕು. ಇದು ನೋಡಿರಿ, ಸೆಕೆಂಡ್ ಹ್ಯಾಂಡ್ ಡೋರ್ ಹಾಕಿದ್ವಲ್ಲ, ಇದು ಪಾಲಿಷ್ ಮಾಡಿಸ್ಬೇಕು. ಸೊ ಎಟ್ ಎ ಟೈಮ್ ಒಂದೇ ಟೈಮ್ ಹಾಕೈತೆ ಅಂತ ಹೇಳಿ ಬಿಟ್ಟಿನಿ ನಾನು ಕೂಡ. ಎಲ್ಲ ಮುಗಿದ್ಮೇಲೆ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಹಿಂಗೆ ಕಾಣ್ತೈತೆ ನೋಡಿರಿ. ಸೊ ಪಲ್ಲಂಗ್ ಇಲ್ಲಿನೂ ಹಾಕ್ಕೋಬೋದು ನಾನು, ಬೆಡ್ ಇಲ್ಲ ಅಲ್ಲಿನೂ ಹಾಕ್ಕೋಬೋದು. ನೋಡ್ತೀನಿ ಎಲ್ಲಿ ಸೆಟ್ ಎಲ್ಲಿ ಚೆಲ್ಲ ಚೆನ್ನಾಗಿ ಅನ್ನಿಸ್ತೈತಿ ಅಲ್ಲಿ ಹಾಕ್ಕೋತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮನೆ ಒಳಗಡೆಯಿಂದ ಅಂತೂ ಈ ಥರ ಐತಿ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈ ಕಡೆಯಿಂದ ಹಿಂಗೆ ಕಾಣ್ತೈತಿ. ಅದು ನೀರಿನ ಟಾಕಿ, ಅದಕ್ಕಿನ್ನ ಮುಚ್ಚಳ ಹಚ್ಚಬೇಕು. ಮುಂದ್ಗಡೆನೂ ಎಲ್ಲ ಫುಲ್ ಹಂಗೆ ಗ್ಯಾಪ್ ಐತಿ. ಕಂಪೌಂಡ್ ಆಗಬೇಕು, ಇಲ್ಲಾಂದ್ರೆ ಮಕ್ಕಳು ಮರಿ ಬೀಳೋ ಚಾನ್ಸಸ್ ಐತಂದ್ರೆ ಎತ್ತರಕ್ಕೆ ಐತ್ಲ ಮನೆ, ತೋರಿಸ್ತೀನಿ ನಿಮ್ಗೆ ಮುಂದೆ ಹೋಗಿ ಅನ್ನಕತ್ತಾರ. ಬಟ್ ಇನ್ನೂ ಕಂಪೌಂಡದ್ದೇನು ನಾ ಕೈ ಹಾಕಿಲ್ಲ, ಯಾಕಂದ್ರೆ ಹಂಗೆ ಮಾಡೋದಂದ್ರೆ ಸಾಮಾನೆಲ್ಲ ಸಾಕಷ್ಟು ಬೇಕಾಗ್ತೈತೆ ಅದಕ್ಕೆ. ಮತ್ತು ಇಲ್ಲೇ ಇದೇ ಡೋರ್ ನೋಡ್ರಿ, ಇಲ್ಲಿ ಇಲ್ಲೇ ಕಿತ್ತೈತೆ ಎಲ್ಲ ಡೋರ್ ಇದು. ಇದನ್ನು ಚೇಂಜ್ ಮಾಡಿಸ್ಬೇಕು. ತೋರಿಸಿದೆಲ್ಲ ಹೊಸ ಡೋರ ಚೇಂಜ್ ಮಾಡಿಸೋದೈತಿ, ಅದನ್ನ ಮಾಡಿಸ್ಬೇಕು. ಮೇನ್ ಏನಪ್ಪ ಅಂತಂದ್ರೆ ಇಲ್ಲಿ ತೋರಿಸ್ತೇನೆ ಬರ್ರಿ. ಇದು ಮನೆ ಹಿಂದ್ಗಡೆ ನೋಡ್ರಿ, ಇಷ್ಟೊಂದು ಒಂದು ಸ್ವಲ್ಪ ಹೆದರಿಕೆ ಬರೋಂಗೈತಿ ಇಲ್ಲಿ ಹಿಂದ್ಗಡೆ. ಇಷ್ಟೆಲ್ಲ ಸ್ವಲ್ಪ ಭಯ ಬರೋಂಗೈತಿ ಇಲ್ಲಿ ಹಿಂದೆ, ಹುಳ ಉಪ್ಪಡಿ ಏನಾದರೂ ಕ್ರಿಮಿ ಕೀಟ ಅಂತೀವಲ್ಲ ಹಂಗೆ. ಅದಕ್ಕೆ ಇಲ್ಲಿನೂ ಸ್ವಲ್ಪ ಏನಾದರೂ ಸೇಫ್ಟಿಯಾಗಿ ಕಂಪೌಂಡ್ ಅದು ಮಾಡಿಕೊಂಡ್ರೆ ನಮಗೆ ಚಲೋ ಆಗ್ತೈತಿ. ಆದ್ರೆ ಆಗಂಗಿಲ್ಲ ಈಗ, ಯಾಕಂದ್ರೆ ಮನೆ ಅಷ್ಟೊಂದು ಸಾಮಾನ್ಯ ಅಲ್ಲ, ಎಲ್ಲನೂ ಆಗ್ಬೇಕಂದ್ರೆ. ಅಟ್ಲೀಸ್ಟ್ ಈ ಇಲ್ಲಿ ಮಳೆ ಬಂದರೆ ಇಲ್ಲಿಂದ ಅಂದ್ರೆ ಗುಡ್ದಾಗಿನ ನೀರೆಲ್ಲ ಇಲ್ಲೇ ಬರ್ತೈತಿ ಕೆಳಗೆ, ಗೋಡಿಗೆಲ್ಲ ಇದಾಗೋಂಗೆ. ಅದಕ್ಕೆ ಅಟ್ಲೀಸ್ಟ್ ಇಲ್ಲೊಂದು ಅಡ್ಡು ಗೋಡೆ ಯಾರ ಕಟ್ಬೇಕು ನಾನೀಗ, ಕಂಪೌಂಡ್ ಟೈಪ್, ನೀರು ಬರಲ್ಲ ಬರಲಾರ್ದಂಗೆ ಇಲ್ಲ ಒಂದು ಅಡ್ಡು ಗೋಡೆ ಕಟ್ಟಿ ಇದೇನೈತಿ ಇಲ್ಲೊಂದು ಸ್ವಲ್ಪ ಹಂಗೆ ಆ ಕಡೆ ಗಟ್ರಿಗೆ ಹೋಗುವಂಗೆ ಆ ಸೈಡಲ್ಲಿ ಒಂದು ಗಟ್ರ ಬರ್ತೈತಿ, ಅದನ್ನು ತೋರಿಸ್ತೇನೆ ಆಮೇಲೆ. ಇಲ್ಲಿ ಬಂದಿದ್ದ ನೀರು ಫುಲ್ ಹಿಂಗೆ ಹರಿದು ಅಲ್ಲಿ ಗಟ್ರಿಗೆ ಹೋಗುವಂಗಾರ ಒಂದು ಸ್ವಲ್ಪ ನಾನಿಲ್ಲಿ ಇದನ್ನು ಹಟಿಸಿ ಇದನ್ನು ಒಂಥರ ಗಟ್ರ ಟೈಪ್ ಅಂದ್ರೆ ಮಾಡ್ಬೇಕು, ನೀರು ಹರಿದು ಆ ಕಡೆ ಹೋಗುವಂಗೆ ಮಾಡ್ಕೋಬೇಕು. ಕೆಲಸ ಅಂತೂ ಸಾಕಷ್ಟು ಐತಿ ಸ್ನೇಹಿತರೆ, ಬಟ್ ಎಲ್ಲನೂ ಒಬ್ಬಾಕಿನ ಅಡ್ಜಸ್ಟ್ ಮಾಡೋದು, ಸೊ ಅಷ್ಟಷ್ಟು ಅಷ್ಟು ಮಾಡೋ ಮಾಡಬೇಕಾಗೈತಿ. ಮೇನ್ ಅಂದರೆ ಇಲ್ಲೇ ಕಟ್ಕೊಳ್ಳಬೇಕು ನಾನು, ಹುಳ ಉಪ್ಪಡಿ ಬರ್ಲಾರ್ದಂಗೆ. ಆಮ್ಯಾಗ ಮಳೆ ನೀರು ನಮಗೆ ಮುಂದೆ ಗಾಡಿಗೂ ತಾಗ್ತಾವೆ ನೀರು, ಇಲ್ಲಾಂದ್ರೆ ಇಲ್ಲಿ ಹರಿದು ಬಂದ್ವು ಅಂದ್ರೆ ಫುಲ್ ಎಲ್ಲ ಇಲ್ಲೇ ಬರ್ತಾವೆ, ಮುಂದೆ ಬರ್ತಾವೆ, ಇಲ್ಲೆಲ್ಲ ರಾಡಿ ಆಗ್ತೈತಿ. ಅದಕ್ಕೆ ಅಲ್ಲೊಂದು ಗೋಡೆ ಕಟ್ಟಲೇಬೇಕು. ಆದ್ರೆ ಏನಂದ್ರೆ ಶಕ್ತಿ ಇಲ್ಲ ಈಗ ಸದ್ಯಕ್ಕೆ, ಮುಂದೆ ನೋಡಬೇಕು, ಏನೋ ಅನುಕೂಲ ಆದ್ರೆ ಏನಾದರೂ ಒಂದು ಮಾಡ್ಕೋಬೇಕು, ಇಲ್ಲ ಅಂದ್ರೆ ಸ್ವಲ್ಪ ಮಾಡೋ ಮಟ್ಟ ತೊಂದರೆನ ಆಕೈತಿ. ಮಳೆ ಗಿಳೆ ಬಂದರೆ ಒಳಗಡೆ ಎಲ್ಲ ಮುಗ್ದೈತಂದ್ರೆ ಹೊರಗಡೆ ಇಷ್ಟೊಂದು ರಿಸ್ಕಿ ಐತೆ ನೋಡ್ರಿ. ಇವತ್ತಿಂದ ಪೇಂಟ್ ಕೆಲಸನೂ ಸ್ಟಾರ್ಟ್ ಮಾಡ್ಯಾರ. ಈಗ ಬಂದ್ರೆ ಪೇಂಟಿಂಗ್ದವ್ರು, ನಾ ವಿಡಿಯೋ ಮಾಡ್ತಾಯಿದ್ದೆ ಬಂದ್ರೆ ನೋಡ್ರಿ ಪೇಂಟ್ ಮಾಡತ್ತಾರ. ವಾಲ್ಕೇರ್ ಮಿಕ್ಸಿಂಗ್ ಈ ಸೈಡ ಈ ರೀತಿ ಐತೆ ನೋಡ್ರಿ. ಇದ ನೋಡ್ರಿ ಸ್ನೇಹಿತರೆ, ಅಲ್ಲಿಂದ ಹಿಂಗೆ ಬರ್ತೈತಿ. ಅದ ಇಲ್ಲೆಲ್ಲ ಸ್ವಲ್ಪ ಬಯಲೈತಿ, ಸ್ವಲ್ಪ ಭಯ ಅನಿಸ್ತೈತಿ. ಇಲ್ಲಿನೂ ಸ್ವಲ್ಪ ಇನ್ನೂ ಸ್ವಲ್ಪ ಹಿಂಗೆ ಎತ್ತರಕ್ಕೆ ನೀರು ಈ ಕಡೆ ಬರ್ಲಾರ್ದಂಗೆ ಹಿಂಗೆ ಅಡ್ಡಗೋಡಿ ಕಟ್ಕೊಂಡ್ವಿ ಅಂದ್ರೆ ಇಲ್ಲಿ ನೀರು ಬರಂಗಿಲ್ಲ, ಈ ಕಡೆ ಈ ಕಡೆ ನೀರು ಬರಂಗಿಲ್ಲ. ಮತ್ತು ಈ ಗಟ್ರಿಗೆ ಹಚ್ಚಿ ಒಂದು ಸ್ವಲ್ಪ ಕಂಪೌಂಡ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಸೇಫ್ಟಿ ಆಗಿಬಿಡ್ತೈತಿ. ಅಂದ್ರೆ ಸ್ವಲ್ಪ ಏನಾದರೂ ಗಿಡ ಗಿಡನೂ ಹಚ್ಕೊಳ್ಬೋದು ಇಲ್ಲಿ, ದಾಸವಾಳ ಗಿಡ, ಕರಿಬೇವಿನ ಗಿಡ, ಆ ಥರದ್ದೆಲ್ಲ ಸ್ವಲ್ಪ ಇಲ್ಲೇ ಮಾಡ್ಕೊಳ್ಬೋದು ಕಂಪೌಂಡ್ ಆತಂದ್ರೆ. ಕಂಪೌಂಡ್ ಆಗೋ ಮಟ್ಟ ಏನು ಮಾಡೋಕೆ ಬರಂಗಿಲ್ಲ. ಇಲ್ಲೇ ಗಟ್ರ ಬಂದೈತೆ ನೋಡ್ರಿ, ಇದು ಎಲ್ಲ ಸ್ವಚ್ಛ ಮಾಡ್ಸೇವಿ, ಗಟ್ರ ಬಂದೈತಿ. ಕಂಪೌಂಡ್ ಒಂದಾದ್ರೆ ಮಸ್ತ್ ಆಕೈತಿ, ಆದ್ರೆ ಈಗ ಸದ್ಯಕ್ಕಿಲ್ಲ ಸ್ನೇಹಿತರೆ. ಎಲ್ಲ ಮುಗಿದು ಬಿಟ್ಟಿದ್ರೆ ಮಸ್ತ್ ಕಾಣ್ತಿತ್ತು ಖರೆ ಮನೆ. ಪರವಾಗಿಲ್ಲ, ನೋಡೋಣಂತ ಒಂದೊಂದಾಗಿ ಮಾಡ್ಕೊಂಡ್ರಾಯ್ತು. ಅಷ್ಟು ಅಂದಷ್ಟಂತೂ ಸರಳ ಅಲ್ಲ ಯಾವುದು ಮಾಡೋದು, ಎಲ್ಲ ದುಬಾರಿ ಐತಿ ಈಗ, ಕಟ್ಟೋರ್ದು ದುಬಾರಿ, ಮಟೀರಿಯಲ್ಲು ದುಬಾರಿ ಐತಿ. ಸೊ ಇಷ್ಟಾಗಿದ್ದ ದೊಡ್ಡದು. ಸೊ ಇಲ್ಲಿವರೆಗೆ ಬರ್ತೈತೆ ಕಂಪೌಂಡ್ ಬಂದ್ರೆ, ಅಲ್ಲಿಂದ ಅಲ್ಲಿಂದ ಹಿಂಗೆ ಇಲ್ಲಿವರೆಗೆ ಬರ್ತೈತೆ ಕಂಪೌಂಡ್ ಬಂದ್ರೆ. ಸೊ ಕವರ್ ಆಗಿಬಿಡ್ತೈತಿ.
भागाभागी करता नहीं।
पानी छोड़ देता है।
ಇಲ್ಲಿ ನೋಡ್ರಿ ಎಷ್ಟು ಕೆಳಗೈತಿ.
क्यों बोला? सूरज है टप्पा खाता है।
ಹುಡುಗರದು ಏನಾರ ಅನಾಹುತಾಗಿ ಆಡಿದ್ರೆ ಕೆಳಗೆ ಹೋಗು ಸೀದಾ.
मेरा वो मेरा भी।
ಸ್ನೇಹಿತರೆ, ನೋಡಿದ್ರಲ್ಲ ಮನೇನ? ಸೊ ಡೀಟೇಲಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ಥರ, ನನಗೆ ಯಾವ ಥರ ಬೇಕೋ ಆ ಥರ ಎಲ್ಲೆಲ್ಲಿ ಏನೇನು ಮಾಡಿಸ್ಕೊಂಡಿದ್ದೀನಿ ಅಂಥೇಳಿ ನನ್ನ ಪುಟಾಣಿ ಅರಮನೆಯನ್ನು ನಿಮ್ಗೆ ತೋರಿಸಿದೆ. ಎಲ್ಲ ಮುಗ್ದಿತ್ತಪ್ಪ, ಇನ್ನೇನು ಪೇಂಟ್ ಅಂತ ಅಷ್ಟ ಅಂತಂದ್ರೂ ಕೂಡ ಇನ್ನೂ ಸಾಕಷ್ಟು ಕೆಲಸಗಳಿದಾವು. ಮೇನ್ ಮೇನ್ ಕೆಲಸಗಳು ಎಂಡಿಂಗ್ ಮಾಡುವಂಥವು. ಏನಪ್ಪ ಈಗ ನೋಡಿದ್ರಿ ನೀವು ಟಾಕಿದು. ಸೊ ಅದಕ್ಕೊಂದು ಟಾಕಿದು ಒಂದು ಮುಚ್ಚಳನ ತರಬೇಕು. ಸೊ ಅದು ಕೂಡ ಇಲ್ಲಿ ಯಾಕಂದರೆ ಇದು ಒಂಥರ ವಾಕಿಂಗ್ ಪ್ಲೇಸಲ್ಲಿ ಇರೋದ್ರಿಂದ ಒಳ್ಳೆ ಕ್ವಾಲಿಟಿದ ಮುಚ್ಚಳ ತರಬೇಕಾಗ್ತೈತಿ. ನಂತರದಲ್ಲಿ ನೀರಿಗೇನೋ ಎಲ್ಲ ಕಡೆ ಬಿಟ್ಟಿವಿ ನಾವು, ಎಲ್ಲದಕ್ಕೂ ನಲ್ಲಿ ತರಬೇಕು. ಇನ್ನು ಕಮೋಡ್ ತೊಗೊಂಡು ಬರಬೇಕು, ಕಮೋಡ್ ಫಿಕ್ಸ್ ಮಾಡಿಸ್ಬೇಕು, ಎಲ್ಲ ನಲ್ಲಿನೂ ಕೂಡ ಫಿಕ್ಸ್ ಮಾಡಿಸ್ಬೇಕು. ನಂತರದಲ್ಲಿ ಡೋರೆಲ್ಲ ಪಾಲಿಷ್ ಮಾಡಿಸ್ಬೇಕು. ಸೆಕೆಂಡ್ ಹ್ಯಾಂಡ್ ಡೋರ್ ಆದ್ದರಿಂದ ಅದನ್ನು ಕೂಡ ಚೆನ್ನಾಗಿ ಪಾಲಿಷ್ ಮಾಡಿಸ್ಬೇಕು. ಹಾಗೆ ಆ ಡೋರನ್ನು ತೆಗೆದು, ಅಂದರೆ ಏನದು ಬ್ರೋಕ್ ಆಗೈತಲ್ಲ ಡೋರ್ ಡೋರ್ ಅದನ್ನು ತೆಗೆದು ಹೊಸ ಡೋರನ್ನು ಅಲ್ಲೇ ಹಾಕಿಸ್ಬೇಕು ಇನ್ನೂ ಕೂಡ. ನಂತರದಲ್ಲಿ ಎಲ್ಲ ಲೈಟ್ಸ್ ತರಬೇಕು. ಯಾವುದೇ ಲೈಟ್ಸನ್ನು ಇನ್ನೂ ನಾನು ಕೊಡಿಸಿಲ್ಲ, ಎಲ್ಲ ಲೈಟ್ಸ್ ತರಬೇಕು. ಹಾಗೆ ಜಲಮಂಡಳಿಯಿಂದ ನಾನು ನೀರಿನ ಒಂದು ಮೀಟ್ರ್ ಏನು ಬರ್ತೈತಿ, ನೀರಿನ ಶುಲ್ಕ ಏನಿರ್ತೈತಿ, ಜಲಮಂಡಳಿ ಪ್ರೊಸೀಜರ್ ಇನ್ನೂ ಮುಗಿಸಿಲ್ಲ ನಾನು. ಅಲ್ಲಿಂದ ಮುಗಿಸಿ ನಾನು ಅಲ್ಲಿಂದ ಮೀಟ್ರ್ ತರಿಸ್ಬೇಕು. ವಾಟರ್ ಮೀಟ್ರ್ ಸಿಗ್ತಾವಲ್ಲ, ಸೊ ಅದನ್ನು ಕಂಪಲ್ಸರಿ ತೊಗೊಳ್ಳೇಬೇಕು ನಾವು. ವಾಟರ್ ಮೀಟ್ರ್ ತೊಗೊಂಡು ನಂತರದಲ್ಲಿ ಅದನ್ನು ಕನೆಕ್ಷನ್ ತೊಗೊಂಡು ಅದ್ರದ್ದು ಇನ್ನೂ ಕೆಲಸ ಸಾಕಷ್ಟು ಬಾಕಿ ಐತಿ ಸ್ನೇಹಿತರೆ. ಅಂದ್ರೆ ಸಣ್ಣ ಪುಟ್ಟ ಕೆಲಸ ಅಂದ್ರೂ ಸಾಕಷ್ಟು ಹಣಕಾಸಿನ ಕೆಲಸನ ಅದಾವ ಅಂತ ಹೇಳ್ಬೋದು. ಸೊ ಅದಿಷ್ಟು ಕಂಪ್ಲೀಟ್ ಮಾಡಿಕೊಂಡು ಎಲ್ಲ ಮುಗೀತಪ್ಪ ಅನ್ನೋರಾಗಂದ್ರೆ ನಾನು ಗೃಹ ಪ್ರವೇಶಕ್ಕೆ ಮತ್ತೆಲ್ಲನೂ ತಯಾರಿನ ಮಾಡ್ಕೋಬೇಕು. ಎಲ್ಲ ರೀತಿಯಿಂದ ಗೃಹ ಪ್ರವೇಶದ ತಯಾರಿ ಮಾಡ್ಕೊಳ್ಬೇಕು. ಸೊ ಇಷ್ಟೊಂದು ಇನ್ನೂ ಕೆಲಸಗಳು ಬಾಕಿ ಅದಾವೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಹೇಳ್ಕೊಬೇಕನ್ನಿಸ್ತು. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಹೆಂಗೆ ಅನ್ನಿಸ್ತು ಮನೆ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಸ್ನೇಹಿತರೆ welcome back. ನೋಡಿದ್ರಲ್ಲ, ಮನೆ ಕಡೆ ಹೋಗಿ ಬಂದೆ, ಜಸ್ಟ್ ಈಗ ಬಂದೆ. ವಿಡಿಯೋ ಎಲ್ಲ ತೊಗೊಂಡು ಬಂದಿದ್ದೆ. ಯಾಕಂದ್ರೆ ನಾನು ಮಾಮಾರೆಲ್ಲ ವಿಡಿಯೋ ತೊಗೊಂಡು ಬಿಡ್ತಿದ್ರು, ಇಲ್ಲ ತಮ್ಮ ತೊಗೊಂಡು ಬಿಡ್ತಿದ್ರು, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೆ. ಬಟ್ ಪರ್ಸ್ನಲಿ ನಾನೇ ಇವತ್ತು ಹೋಗಿದ್ದೆ. ಏನೇನೆಲ್ಲ ಆಗೈತಿ, ಯಾವ ಥರ ಕಾಣಿಸ್ತಾ ಇದೆ ನೋಡ್ಕೊಂಡು ಬಂದ್ರಾಯ್ತು. ಅದ್ರ ಜೊತೆಗೆ ನನ್ನ ಸ್ನೇಹಿತರಿಗೆಲ್ಲ ಒಂದ್ಸರಿ ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡ್ರಾಯ್ತು. ನನಗಿಂತ ನಿಮಗೆ ಹೆಚ್ಚಿನ ಖುಷಿ ಆಕೈತಿ, ಅದು ನನಗೆ ಗೊತ್ತೈತಿ. ಅದಕ್ಕೋಸ್ಕರ ಹೋಗಿ ಬಂದೆ ನೋಡ್ರಿ. ಮತ್ತೆಲ್ಲನೂ ಕೂಡ ನಿಮ್ಗೆ ಡಿಟೇಲ್ ಆಗಿ ತೋರಿಸಿದ್ದೀನಿ. ಹಾಗೇನೆ ಇನ್ನೂ ಕೆಲವೊಂದು ಕೆಲಸಗಳ ಬಾಕಿ ಅದಾವು, ಅದನ್ನ ಯಾಕೆ ನಾ ಪೆಂಡಿಂಗ್ ಇಟ್ಟೀನಿ ಅನ್ನೋದನ್ನು ಕೂಡ ನಿಮ್ಗೆ ಹೇಳಿದ್ದೀನಿ. ಅಂದ್ರೆ ಹೊರಗಡೆದ್ದು. ಮತ್ತು ನಿಮ್ಗೆ ಸಾಕಷ್ಟು ಸರಿ ಹೇಳ್ಕೊಂಡಿದ್ದೆ ಸ್ನೇಹಿತರೆ, ನಾನು ಎಷ್ಟರ ಲೇಟ್ ಆದರೂ ಚಿಂತೆ ಇಲ್ಲ, ಒಳಗಡೆದೆಲ್ಲ ಕಂಪ್ಲೀಟ್ ಮಾಡ್ಕೊಂಡನ ಹೋಗ್ತೀನಿ ಅಂತೇಳಿ. ಸೊ ಆಲ್ಮೋಸ್ಟ್ ಕಂಪ್ಲೀಟ್ ಆಗೈತೆ ಅನ್ಕೊಳ್ತೀನಿ, ಸಾಕು. ಎಷ್ಟು ಬೇಕಲ್ಲ ಅಷ್ಟಂತೂ ಕಂಪ್ಲೀಟ್ ಆಗೈತಿ. ಮತ್ತು ನನಗೆ ಹೆಂಗೆ ಬೇಕಾಗಿತ್ತು ಅದೇ ಥರ ಆಗೈತಿ.
ಹೊರಗಡೆದ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಹೊರಗಡೆದ ನಡೀತದ, ನಾವು ಆರಾಮಾಗಿ ಸ್ವಲ್ಪ ಮಾಡ್ಕೊಳ್ಬೋದು. ಅದು ಬಜೆಟ್ ಇದ್ರೆ ಅದನ್ನು ಮುಗಿಸ್ಕೊಂಡ್ಬಿಡ್ತಿದ್ದೆ, ಇನ್ನೂ ಕೂಡ ಲುಕ್ ಕಾಣ್ತಿತ್ತು ಮನೆ. ಓಪ್ನಿಂಗ್ ಅನ್ನೋದ್ರೊಳಗೆ ಅಂದ್ರೆ ಮಸ್ತಾಗಿ ಕಾಣಿಸ್ತಿತ್ತು. ಪರವಾಗಿಲ್ಲ, ಯಾಕಂದ್ರೆ ಎಲ್ಲನೂ ಒಮ್ಮೆ ಆಗ್ಬೇಕಂದ್ರೂ ಸಾಧ್ಯ ಇಲ್ಲಲ್ಲ. ದುಡ್ಡು ಸಿಕ್ಕಾಪಟ್ಟಿ ಬೇಕು, ಯಾಕಂದ್ರೆ ಈಗ ಸಾಕಷ್ಟು ಮಟೀರಿಯಲು ಕಾಸ್ಟ್ಲಿ ಐತಿ, ಮತ್ತು ಮಾಡೋರ್ದು ಲೇಬರ್ ಚಾರ್ಜನು ಅಷ್ಟೇನ ಕಾಸ್ಟ್ಲಿ ಐತಿ ಈಗ. ಹಿಂಗಾಗಿ ಸದ್ಯಕ್ಕೆ ಪೆಂಡಿಂಗ್ ಇಟ್ಟೀನಿ. ಈಗ ಎಷ್ಟು ರೆಡಿ ಆಗೈತಿ ಅಷ್ಟರಲ್ಲೇ ಅಷ್ಟರೊಳಗನ ಪೇಂಟ್ ಒಂದು ಹಚ್ತಾರ, ಪೇಂಟ್ ತಂದಿಟ್ಟೀನಿ ನೋಡಿದ್ರಿ ನೀವು. ಆ್ಯಕ್ಚುಲಿ ಪೇಂಟನ್ನು ಹಚ್ಚಕ್ಕೆ ಹಾಕಿದ್ದಿಲ್ಲ ನನ್ನ ಹತ್ರ, ಬಜೆಟ್ ಖಾಲಿನ ಆಗಿತ್ತು. ಬಟ್ ಕಾಕ ಹೆಲ್ಪ್ ಮಾಡಿದ್ರು ಪೇಂಟಿಗೆ, ಪೇಂಟ್ ತರಲಿಕ್ಕೆ. ಹಿಂಗಾಗಿ ಪೇಂಟ್ ತೊಗೊಂಡು ಬಂದೀನಿ, ತಂದಿಟ್ಟೀನಿ. ಪೇಂಟ್ ಒಂದು ಹಚ್ಚಿದ್ರೆ ಮುಗೀತು, ಓಪ್ನಿಂಗಿಗೆ ರೆಡಿ ಅಂತಲೇ ಹೇಳ್ಬೋದು. ಫೆಬ್ರವರಿಯಲ್ಲೇನ ಫಿಕ್ಸ್ ಆಗೈತಿ, ಡೇಟ್ ಕೂಡ ಫಿಕ್ಸ್ ಆಗೈತಿ. ಬಟ್ ಈಗ ಹೇಳಂಗಿಲ್ಲ, ಇನ್ನೊಂದು ಸ್ವಲ್ಪ ದಿವ್ಸ ಹೋಗಲಿ, ನಾನು ಡೇಟನ್ನ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ಬರೀರಿ ಅಂತ ತಪ್ಪದಂಗೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಓಪ್ನಿಂಗಿಗೆ ಬರಬೇಕು. ನನ್ನ ಸ್ನೇಹಿತರು, ನನಗೂ ಕೂಡ ತುಂಬಾ ಖುಷಿ ಆಗ್ತೈತಿ. ಮತ್ತು ಮನೆ ಹೆಂಗಾಗೈತಿ, ನಿಮ್ಗೆ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ನನಗೂ ಖುಷಿ ಆಯಿತು. ಆದ್ರೆ ಅದ ಇನ್ನು ಮುಗಿದ್ಬಿಟ್ಟಿದ್ರೆ ಇನ್ನೂ ಕೂಡ ಲುಕ್ ಕಾಣ್ತಿತ್ತು, ಮಸ್ತ್ ಕಾಣ್ತಿತ್ತು. ಅದಕ್ಕೆ ನಾನು ಮತ್ತೇನು ಮಾಡೋಕ್ಕಾಗಲ್ಲ, ನೋಡೋಣ ಅಂತ. ಸರಿ ಸ್ನೇಹಿತರೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋದಿತ್ತು. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಭೇಟಿಯಾಗೋಣಂತ. ಮತ್ತೇನೆಲ್ಲ ಆಗ್ತೈತಿ, ಪೇಂಟ್ ಆದಮೇಲೆ ಹೆಂಗೆ ಕಾಣ್ತೈತಿ ಎಲ್ಲನೂ ಕೂಡ ನೋಡಿರಿ ಅಂತ ಮತ್ತೆ ಸಿಗ್ತೀನಂತ ಸ್ನೇಹಿತರೆ. ಬಾಯ್.